10 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಪೂರ್ಣಗೊಳಿಸಿರುವಂತ ನಮ್ಮ ಥರ್ಡ್ I YouTube ಚಾನೆಲ್ನ ಸುಬ್ರಹ್ಮಣ್ಯ ಎಸ್ ಅಂಡಿಗೆ ಅವರಿಗೆ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಧನ್ಯವಾದಗಳನ್ನ ಯಾಕೆ ಸಲ್ಲಿಸ್ತೇವೆ ಅಂತಂದ್ರೆ, ಇವತ್ತು ಸ್ಯಾಟಲೈಟ್ ಚಾನೆಲ್ಗಳು ತಮ್ಮ ತನವನ್ನ ಮರೆತಿದ್ದಾವೆ. ಏನ್ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ಸದ್ಬಳಕೆ ಮಾಡಿಕೊಳ್ಳದೆ ರಾಜಕೀಯ ಪಕ್ಷಗಳ ಮುಖವಾಡಿಗಳಾಗಿ ತುತ್ತೂರಿಗಳಾಗ್ತಾ ಇದ್ದಾವೆ. ಜವಾಬ್ದಾರಿಯನ್ನ ಮರೆತಿದ್ದಾವೆ. ಒಂದು ಸುದ್ದಿಯನ್ನ ಯಾವ ರೀತಿ ಜನರಿಗೆ ತಲುಪಿಸಬೇಕು ಅನ್ನೋ ಗೊತ್ತಿಲ್ಲದೆ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡು ಈ ಕಮರ್ಷಿಯಲ್ಗೋಸ್ಕರವಾಗಿ, TRPಗೋಸ್ಕರವಾಗಿ ತಮ್ಮತನವನ್ನ ತಾವು ಕಳ್ಕೊಂಡು ಇವತ್ತು ನಗೆ ಪಾಟ್ಲಿಗೀಡಾಗ್ತಾ ಇದ್ದಾರೆ. ಸಾಮಾನ್ಯ ಜನರು ಸ್ಯಾಟಲೈಟ್ ಚಾನೆಲ್ಗಳನ್ನ ಟ್ರೋಲ್ ಮಾಡುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂಥ ಹಿರಿಯ ಪತ್ರಕರ್ತರುಗಳನ್ನ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾರೆ ಅಂತಂದ್ರೆ ಅವರ ನಡೆ ಯಾವ ರೀತಿ ಹೋಗಿದೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವುಗಳೆಲ್ಲದರ ನಡುವೆ ಇದೇ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಅನುಭವ ಹೊಂದಿ ಅಲ್ಲಿ ಕೆಲಸ ಮಾಡಿ ಹೊರಗಡೆ ಬಂದು ಸ್ವಂತವಾಗಿ ಮೂರನೇ ಕಣ್ಣು ಥರ್ಡ್ I ಹೆಸರಿನ ಯೂಟ್ಯೂಬ್ ಚಾನೆಲ್ ಅನ್ನು ಓಪನ್ ಮಾಡಿ ಇವತ್ತು 10 ಲಕ್ಷ ಸಬ್ಸ್ಕ್ರೈಬರ್ಗಳನ್ನ ಪೂರ್ಣಗೊಳಿಸಿ ಸಂಭ್ರಮದಲ್ಲಿದ್ದಾರೆ. ಬಹುತೇಕ ಸುಬ್ರಹ್ಮಣ್ಯ ಹಂಡಿಗೆಯವರ ಸುದ್ದಿಗಳು ಆವತ್ತಿನ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ವಿಚಾರ ಮಾಡಿಕೊಂಡು ಸೇಮ್ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಯಾವ ರೀತಿ ಅವರು ವಿಶ್ಲೇಷಣೆ ಮಾಡ್ತಿದ್ರು ಅದೇ ರೀತಿ ವಿಶ್ಲೇಷಣೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಸ್ವಚ್ಛ ಕನ್ನಡದಲ್ಲಿ ಜನರಿಗೆ ತಿಳಿಸುವಂತಹ ಕೆಲಸ ಸುಬ್ರಹ್ಮಣ್ಯ ಹಂಡಿಗೆಯವರು ಮಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಸುಬ್ರಹ್ಮಣ್ಯ ಹಂಡಿಗೆ ಅವರನ್ನ ಯಾಕೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ ಅಂದ್ರೆ, ಸೌಜನ್ಯ ಪ್ರಕರಣ. ಈ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ಸಹ ಈ ಯಾರದ್ದೋ ಕಾಪಾಡೋದಕ್ಕೋಸ್ಕರವಾಗಿ ಯಾರೋ ಕೊಟ್ಟಿರುವಂತಹ ಏನನ್ನೋ ಗಿಫ್ಟ್ ಅನ್ನ ತೆಗೆದುಕೊಂಡು ಯಾರಿಗೋ ಎದುರುಕೊಂಡು ತಮ್ಮತನವನ್ನ ಮಾರಿಕೊಂಡು ಈ ಸೌಜನ್ಯ ಪರವಾಗಿರುವಂತಹ ಹೋರಾಟಗಾರರನ್ನ ಒಂಥರ ವಿಲನ್ಗಳಾಗಿ ಮಾಡಿಕೊಂಡು ಸೌಜನ್ಯ ಕೇಸಿನ ಬಗ್ಗೆ ಯಾವುದೇ ಸುದ್ದಿ ಪ್ರಕಟ ಮಾಡದೆ, ನ್ಯಾಯವನ್ನು ಕೊಡದೆ, ದೆಹಲಿಗೆ ಹೋದರೂ ಸಹ ಅಲ್ಲಿ ಬೈಟನ್ನು ತೆಗೆದುಕೊಂಡು ತಮ್ಮ ಚಾನೆಲ್ಗಳಲ್ಲಿ ಒಂದೇ ಒಂದು ಬಿಟ್ಟಾಕದೆ, ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಬೈಟ್ ತೆಗೆದುಕೊಂಡಂತ ಪಬ್ಲಿಕ್ ಟಿವಿ, ಸುವರ್ಣ ಎಲ್ಲಾ ಚಾನೆಲ್ಗಳು ಒಂದು ಬಿಟ್ಟಾಕದೆ ಮೋಸ ಮಾಡಿದ್ವಲ್ಲ. ಅದೇ ಆಣೆ ಪ್ರಮಾಣದ ಸಮಯದಲ್ಲಿ ಮೈಕ್ಗಳು ಎಲ್ಲಾ ಲೋಗಗಳು ಬಂದವು. ಅದೇ ಜನಜಾಗೃತಿ ಸಭೆ ಆಗಿರ್ಬೋದು, ನೋಟಾ ಅಭಿಯಾನ ಆಗಿರ್ಬೋದು, ದೆಹಲಿಯ ಪ್ರತಿಭಟನೆ ಆಗಿರ್ಬೋದು, ಯಾವುದಕ್ಕೂ ಸಹ ಈ ಸ್ಯಾಟಲೈಟ್ ಚಾನೆಲ್ಗಳು ಆ ಕಡೆ ತಲೆ ಹಾಕದೆ, ತಲೆ ಹಾಕಿದ್ರೂ ಸಹ ಮೋಸ ಮಾಡಿ ಬದುಕ್ತಾ ಇದಾವಲ್ಲ. ಇವುಗಳ ಮಧ್ಯೆ ಯೂಟ್ಯೂಬ್ ಚಾನೆಲ್ಗಳು ಇವತ್ತಿಗೂ ಸಹ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರುವವರ ಧ್ವನಿಯಾಗಿ ನಿಂತಿದ್ದಾವೆ. ಅದು ಸಣ್ಣದೋ ದೊಡ್ಡದೋ ಅದು ಬೇರೆ ಕತೆ. ಇದರಲ್ಲಿ ನಮಗೆ ಮೇಲ್ಪಂಕ್ತಿಯಾಗಿ ನಿಂತ್ಕೊಳ್ಳೋದು ಆರಂಭದಲ್ಲಿ vijayalakshmishibaruru vijayatimes ಅಲ್ಲಿ ಸುದ್ದಿ ಮಾಡ್ತಾರೆ.
ಬಹಳ ದೊಡ್ಡ ಮಟ್ಟದಲ್ಲಿ ಅವರು ದನಿ ಎತ್ತುತ್ತಾರೆ. ವಿಜಯಲಕ್ಷ್ಮಿ ಶಿಬರೂರು ಒಬ್ಬ ಹೆಣ್ಣು ಪತ್ರಕರ್ತೆಯಾಗಿ ಗಂಡಸರಿಗಿಂತ ಹೆಚ್ಚಾಗಿ ಒಂದು ಹೆಣ್ಣು ಹುಲಿಯಾಗಿ ಹೋರಾಟ ಮಾಡ್ತಾರೆ. ಇವತ್ತು ಏನು ಸುಬ್ರಹ್ಮಣ್ಯ ಹಂಡಿಗೆ ಅವರ 10 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಖುಷಿ ಪಡ್ತಾ ಇದ್ರೆ, ಒಂದು ಕಡೆ ವಿಜಯಲಕ್ಷ್ಮಿ ಶಿಬರೂರವರು ವಿಜಯ ಟೈಮ್ಸ್ನಿಂದ ದೂರ ಆಗ್ತಾ ಇದ್ದಾರೆ. ಬಹುತೇಕ ಅವರು ವಿಜಯ ಟೈಮ್ಸ್ ಅಲ್ಲಿ ಅವ್ರು ಕಾಣಿಸ್ಕೊಂತ ಇಲ್ಲ, ಅಲ್ಲೊಂದು ಇಲ್ಲೊಂದು ಬೇರೆ ಯಾರೋ ವಿಡಿಯೋಗಳನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಪ್ರಾಮಾಣಿಕರಿಗೆ ನಮ್ಮ ಕನ್ನಡಿಗರು ಕೈ ಹಿಡಿಯೋದಿಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಮ್ಮ ವಿಜಯಲಕ್ಷ್ಮಿ ಶಿಬರೂರವರು. ಇದರ ಮಧ್ಯೆ ಸುಬ್ರಹ್ಮಣ್ಯ ಹಂಡಿಗೆ ಅವರ ಏನು ಭಾಷಾ ಹಿಡಿತಾ ಇದೆಯಲ್ಲ, ಅವರ ಪ್ರೆಸೆಂಟೇಷನ್ ಇದೆಯಲ್ಲ, ಸೌಜನ್ಯ ಪ್ರಕರಣವನ್ನ ತೆಗೆದುಕೊಂಡು ಹೋಗಿದಂತಹ ರೀತಿ, ಅಲ್ಲಿ ಹೋಗಿ ಯಾರನ್ನ ಸಂದರ್ಶನ ಮಾಡಿ ತಿಳಿಸಿದಂತಹ ವಿವರಗಳು, ಮತ್ತೆ ಏನು ಅವರ ಚಾನೆಲ್ ಅಲ್ಲಿ ಪ್ರಸಾರ ಮಾಡಿದ್ದಂಥದಕ್ಕೆ ತಡೆಯಾಜ್ಞೆ ತಂದು ಡಿಲೀಟ್ ಮಾಡಿಸಿರೋದ್ರಿಂದ ಈ ಎಲ್ಲವನ್ನೂ ಸಹ ನಾವು ಥರ್ಡ್ ಐನಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಎಳೆ ಎಳೆಯಾಗಿ ಸೌಜನ್ಯರ ಹೆಣ ಸಿಕ್ಕಿದಂತಹ ರೀತಿ ಕಚ್ಚಿ ಕೊಂದ್ರಲ್ಲ, ಆ ಕಚ್ಚಿ ಕೊಂದಿರುವಂತಹ ಆ ದೇಹದ ಬಗ್ಗೆ ಸುಬ್ರಹ್ಮಣ್ಯ ಹಂಡಿಗೆ ಅವರು ಮಾತಾಡ್ತಾರಲ್ಲ, ಅವರು ಆಗಾಗ ವಿಶ್ಲೇಷಣೆ ಮಾಡ್ತಾ ಇರ್ತಾರೆ. ಕೋರ್ಟ್ ಕೇಸ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವನ್ನೂ ಸಹ ಬ್ಯಾಲೆನ್ಸ್ ಮಾಡಿ ಮಾತಾಡ್ತಾ ಇದ್ದಾರಲ್ಲ. ನಿಜಕ್ಕೂ ಇಂತಹ ಸ್ಯಾಟಲೈಟ್ ಚಾನೆಲ್ಗಳಿಂದ ಬಂದಂತಹ ಯೂಟ್ಯೂಬರ್ಸ್ಗೆ ಅವ್ರದ್ದು ಒಂದು ಟೆಕ್ನಿಕ್ ಇರುತ್ತೆ, ಅವರಿಗೆ ಒಂದು ಭಾಷಾ ಹಿಡಿತಾ ಇರುತ್ತೆ, ಅವರು ಜನರಿಗೆ ಯಾವ ರೀತಿ ತಲುಪಬೇಕು ಅಂತ ಗೊತ್ತಿರುತ್ತೆ. ಇಂಥವರ ಸಾಲಿನಲ್ಲಿ ವಿಜಯಲಕ್ಷ್ಮಿ ಶಿಬರೂರವರು ಮತ್ತು ಸುಬ್ರಹ್ಮಣ್ಯ ಹಂಡಿಗೆ ಅವರು ನಿಲ್ತಾರೆ. ಅವರಿಬ್ಬರಿಗೂ ಸಹ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ, ನಿಮಗೆ ಧನ್ಯವಾದಗಳನ್ನ ಹೇಳ್ತೇವೆ. ಅನ್ಯಾಯ ಆದಾಗ ದನಿ ಎತ್ರಿ, ನೀವು ನಿಂತ್ಕೊಳ್ಳಿ. ನಾವೆಲ್ಲ ಸಣ್ಣ ಪುಟ್ಟ ಈಗ ಅಂಬೆಗಾಲಿಡುತ್ತಿರುವಂತಹ ನಮಗೇನೂ ಗೊತ್ತಿಲ್ಲ, ಆದರೂ ಸಹ ನಮಗೆ ಗೊತ್ತಿರುವಂತಹ ರೀತಿನಲ್ಲಿ ನಾವು ಸಹ ಅನ್ಯಾಯದ ವಿರುದ್ಧ ನಾವು ಸಹ ಅಲ್ಲಲ್ಲಿ ದನಿ ಎತ್ತುತ್ತಾ ಇದ್ದೀವಿ. ಪುಟ್ಟದಾದಂತಹ ಅಂಬೆಗಾಲು ಈಗ ಹೆಜ್ಜೆ ಇಡ್ತಿರುವಂತಹ ನಮ್ಮ ಚಾನೆಲ್ಗಳು ಬಹಳ ಖುಷಿಯಾಗುತ್ತೆ. ಸುಬ್ರಹ್ಮಣ್ಯ ಹಂಡಿಗೆ ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಅವರಿಂದ ಕಲಿಯೋದು ಸಾಕಷ್ಟಿದೆ. ಅವರು 10 ಲಕ್ಷ ಸಬ್ಸ್ಕ್ರೈಬರ್ಗಳನ್ನ ಅವರ ಚಾನೆಲ್ಗೆ ಆಗಿರೋದನ್ನ ನೋಡಿದಾಗ ನಿಜಕ್ಕೂ ಇಂಥವ್ರು ಇನ್ನಷ್ಟು ಬೆಳಿಬೇಕು. ಅದೇ ವಿಜಯಲಕ್ಷ್ಮಿ ಶಿಬರೂರವರ ಚಾನೆಲ್ಗೆ 3.5 ಲಕ್ಷ ಸಬ್ಸ್ಕ್ರೈಬರ್ಗಳಾಗಿಲ್ಲ, ವ್ಯೂಸ್ ಇಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಅದೇ ರೀತಿ ವಿಜಯಲಕ್ಷ್ಮಿ ಶಿಬರೂರವರು ಬಹುತೇಕ ಯೂಟ್ಯೂಬ್ ಚಾನೆಲ್ ಇಂದಲೂ ಸಹ ದೂರ ಆಗ್ತಾ ಇದ್ದಾರೆ. ಅವರಿಗೆ ಆತ್ಮಸ್ಥೈರ್ಯ ತುಂಬಿ, ಆ ದೇವರು ಒಳ್ಳೆಯ ಅವರಿಗೆ ಆತ್ಮಸ್ಥೈರ್ಯ ತುಂಬಿ ಮತ್ತಷ್ಟು ಶಕ್ತಿ ಕೊಟ್ಟು ಮತ್ತೊಮ್ಮೆ ಅವರು ಈ ಪತ್ರಿಕಾ ರಂಗದಲ್ಲಿ ಏನು ಅವ್ಯವಹಾರ ನಡೀತಾ ಇದೆ, ಏನು ಅನ್ಯಾಯಗಳು ನಡೀತಾ ಇದೆ, ಅದರ ಬಗ್ಗೆ ಧ್ವನಿ ಎತ್ತುತ್ತಿರುವಂತಹ ಏಕೈಕ ಪತ್ರಕರ್ತೆ vijayalakshmishibaruru ಅವರು ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಬರಬೇಕು, ಆಕ್ಟಿವ್ ಆಗಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ ಮತ್ತೊಮ್ಮೆ ನಿಮ್ಮ AKSHARA MEDIAದ ಮೂಲಕ ಧನ್ಯವಾದಗಳನ್ನು ತಿಳಿಸುತ್ತಾ ಜೊತೆಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳನ್ನು ಯಾಕೆ ಹೇಳಿದ್ವಿ ಅಂತೇಳಿ ನಿಮ್ಗೆ ಅರ್ಥ ಆಗ್ತಾ ಇದೆ. ದಯಮಾಡಿ ಸೌಜನ್ಯ ಪ್ರಕರಣದ ಒಂದು ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋಗಿ ಆ ಪಾಪಿ ಕಾಮಿಷ್ಟರು ಏನು ಆ ವಿಕೃತ ಕಾಮಿಗಳು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ರಲ್ಲ, ಯಾರು ಮುಖವಾಡ ಹಾಕೊಂಡು ಇವತ್ತು ಏನು ಮೆರಿತಾ ಇದ್ದಾರಲ್ಲ, ಅವರ ಮುಖವಾಡ ಕಳಚೋವರೆಗೂ ಈ ಹೋರಾಟಗಾರರ ಜೊತೆ ನಿಂತ್ಕೊಳ್ಬೇಕು. ಇದೊಂದು ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಅದರ ಜೊತೆಗೆ ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ ನಾವು ಗಮನಿಸಿರುವಂತಹ ರೀತಿಯಲ್ಲಿ ಆಗಾಗ ಇತ್ತೀಚೆಗೆ ದರ್ಶನ್ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು. ದರ್ಶನ್ ವಿಚಾರದಲ್ಲಿ ನಾನು ಗಮನಿಸಿದ್ದೇನಂತಂದ್ರೆ ಈ ಸ್ಯಾಟಲೈಟ್ ಚಾನೆಲ್ಗಳ ರೀತಿಯಲ್ಲೇ ಈ ಊಹೆಗಳನ್ನ ಮಾಡಿ ಒಂದಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡಿರುವಂಥದ್ದು. ದಯಮಾಡಿ ವ್ಯೂಸ್ಗೋಸ್ಕರವಾಗಿ ಸ್ಯಾಟಲೈಟ್ ಚಾನೆಲ್ ಅವರು ಮಾಡ್ತಾರೆ ಅಂತೇಳಿ ತಾವು ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ಫಾಲೋ ಮಾಡುವಂತಹ ಬಹಳ ಜನ ಇದ್ದಾರೆ. ಜೊತೆಗೆ ನಾವು ಪತ್ರಕರ್ತರಾಗಿ ನಶಿಸಿ ಹೋಗುತ್ತಿರುವಂತಹ ಭಾರತೀಯ ಸಂಸ್ಕೃತಿ, ನಶಿಸಿ ಹೋಗುತ್ತಿರುವಂತಹ ಹಿಂದೂ ಸಂಸ್ಕೃತಿ, ನಶಿಸಿ ಹೋಗುತ್ತಿರುವಂತಹ ದೇಶಭಕ್ತಿ, ಈ ಎಲ್ಲದರ ಬಗ್ಗೆ ಆಗಾಗ ಜಾಗೃತಿ ಮೂಡಿಸುವಂತಹ ಏನು ಮಾತುಗಳು ನಿಮ್ಮ ಮೂಲಕ ಬರಲಿ ಅಂತ ಆಶಿಸುತ್ತಾ, ನೀವು 10 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಪೂರೈಸಿದ್ದೀರಿ, 100 ಲಕ್ಷ ಆಗಲಿ, ಅತಿ ಎತ್ತರಕ್ಕೆ ಬೆಳೆಯಲಿ, ನಿಮ್ಮಂಥವರ ಮಾರ್ಗದರ್ಶನ ನಮಗೂ ಇರಬೇಕು ಅಂತ ಆಶಿಸುತ್ತಾ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸತ್ಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ, ಹೆಣ್ಣು ಮಕ್ಕಳ ಪರವಾಗಿರುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.